ಏಯ್ ಹೇ ವಾಟ್ ಹ್ಯಾಪನ್ ಇಲ್ಲ ಅದು ಯು ನೋ ದಿಸ್ ಈ ಗೆಸ್ಟ್ ಹೌಸ್ ತುಂಬಾ ಚೆನ್ನಾಗಿದೆ ಅಲ್ಲ ಹೌದು ಇದರದೊಂದು ಫೋಟೋ ತೆಗೆದು ಫೇಸ್‌ಬುಕ್ ಅಲ್ಲಿ ಅಪ್ಲೋಡ್ ಮಾಡೋಣ ಅಯ್ಯೋ ಏನೋ ಗಮ್ಮತ್ತಾಗಿರೋ ಹುಡುಗಿ ಇಡಳೆ ನೀನು ನೋಡಿದ್ರೆ ಗುಮ್ಮ ಅಂತ ಇದ್ಯಾ ಓಹೋ ನೀನ್ ಆತರನಾ ವಾಟ್ ಡು ಯು ಮೀ ಆತರನಾ ನೀನ ದಿಸ್ ಇಸ್ ಟೂ ಮಚ್ ಆ ಯಶಿ ಯಾರು ಅಂತ ತೋರಿಸ್ಲಾ ತೋರಿಸಲಾ ಏ ಎಲ್ಲಿ ಗೊತ್ತಾ ಇದ್ಯಾ ಇದ್ಕೊಳೇ ಅಶೋಕ್ ಬೇಡ ಬೇಡ ಅಯ್ಯೋ ಮೀಡಾ ಏನ್ ಮಾಡ ಗೊತ್ತಿದ್ಯಾ ಏನ್ ಮಾಡ್ತೀನಿ ಅಂತಂದ್ರೆ ತುಂಬಾ ಟೈಟ್ ಆಗಿದೆ ಅದಕ್ಕೆ ಫ್ರೀ ಮಾಡ್ತಾ ಇದ್ದೀನಿ ಫ್ರೀ ಮಾಡಿಬಿಟ್ಟು ಹಾಗೆ ನಿನ್ ಪಕ್ಕಕ್ಕೆ ಬರ್ತೀನಿ ಏನ್ ಮಾಡ್ತಾ ಹ್ಮ್ ಕಿಸ್ ಮಾಡ್ತೀನಿ ಎಲ್ಲಿ ಲಟ್ ಸ್ಟಾರ್ಟ್ ವಿತ್ ಕೆನ್ನೆಯಿಂದ ಶುರು ಮಾಡ್ತೀನಿ ನಾನು ಮೆಚೂರ್ಡ್ ಆದಾಗಿಂದ ಯಾರು ನನಗೆ ಲಿಪ್ಲಾಕೇ ಮಾಡಿಲ್ಲ ನಿಮಗೆ ಏನಾದರೂ ಅನ್ಸಿದ್ರೆ ಕೊಡ್ಬೋದು <laughs> <laughs> तो हे हे। हम्म। उस बंद्री मैम हाय सर, वी आर कमिंग फ्रॉम आर्बिक कंपनी एन हिसरो. नन नोरू याशिका हूँ अशोक अला निवो, निवो सेल्स गर्ल्स वाट आर्टिंग अशोक ಹೇ ಇಲ್ಲ ಯಾಶಿ ಮಧ್ಯಾಹ್ನ ಇವರು ಟಾಯ್ಲೆಟ್ರೀಸ್ ಎಲ್ಲ ಮಾರೋದಿಕ್ ಬಂದಿದ್ರು ನನ್ಗೆ ಇವ್ರ ಮುಖ ನೆನ್ಪಿದೆ ಯಾಶಿ ಏನ್ ಕೊಡ್ದಿದ್ಯಾ ಅಶೋಕ್ ಮ್ಯಾಮ್ ಸಾರಿ ಮ್ಯಾಮ್ ಬರುವಾಗ ಚಿಕ್ಕ ಆಕ್ಸಿಡೆಂಟ್ ಆಯ್ತು ಅದಕ್ಕೆ ಹೀಗೆ ಮಾತಾಡ್ತಿದ್ದಾರೆ ಆಕ್ಸಿಡೆಂಟ್ ಇಲ್ಲ ಯಾಶಿ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಮ್ಯಾಮ್ ಈ ಟೈಮಿಗೆ ಬಂದಿದ್ದೀರಲ್ಲ ಎನಿ ಪ್ರಾಬ್ಲಮ್ ಈ ಏರಿಯಾನಲ್ಲಿ ಒಂದು ಮರ್ಡರ್ ಆಗಿದೆ ಕೊಲೆಗಾರ ತಪ್ಪಿಸ್ಕೊಂಡಿದ್ದಾನೆ ಎರಡು ಮರ್ಡರ್ ಆಗಿದೆ ಇನ್ನೂ ಒಂದು ಸಿಕ್ಕಿಲ್ಲ ಗೆಸ್ಟ್ ಹೌಸ್ ಬುಕ್ ಮಾಡೋಕ್ಕೂ ಮುಂಚೆ ಪಕ್ಕದಲ್ಲಿರೋ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡೋಕ್ಕೆ ಗೊತ್ತಿಲ್ವಾ ನಿಮಗೋಸ್ಕರನೇ ತಾನೇ ನಾವಿರೋದು ಸಾರಿ ಮ್ಯಾಮ್ ನೆಕ್ಸ್ಟ್ ಟೈಮ್ ಈ ಥರ ಆಗಲ್ಲ ಯಾಲೇನೆ ಒಳಗೆ ಹೋಗಿ ಚೆಕ್ ಮಾಡು ಎಸ್ ಮ್ಯಾಮ್ ಮಿಸ್ಟರ್ ನನ್ನ ನಂಬರ್ನ ನೋಟ್ ಮಾಡ್ಕೊಳ್ಳಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಕಾಲ್ ಮಾಡಿ ಎಸ್ ಮ್ಯಾಮ್ ಹೇಳಿ ಮ್ಯಾಮ್ ಗೆಸ್ಟ್ ಹೌಸ್ ಫುಲ್ ಚೆಕ್ ಮಾಡಿದೆ ಒಳಗೆ ಯಾರೂ ಇಲ್ಲ ಓಕೆ ಯಾವ ಟೈಮಲ್ಲಿ ಏನೇ ಪ್ರಾಬ್ಲಮ್ ಆದರೂ ನನಗೆ ಕಾಲ್ ಮಾಡಿ ಎಸ್ ಮ್ಯಾಮ್ ಹ್ಞೂ ಥ್ಯಾಂಕ್ಸ್ ಡೋರ್ ಮಾಡ್ಕೊಳ್ಳಿ ಓಕೆ ಥ್ಯಾಂಕ್ ಥ್ಯಾಂಕ್ ಯು ಸರಿ ಪ್ಲೀಸ್ ಯು ಯಶಿ ಬಂದಿದ್ರು ಪ್ಲೀಸ್ ಟ್ರಸ್ಟ್ ಚೆನ್ನಾಗಿ ಯಸ್ ವೆಜಿಟೇಬಲ್ಸ್ ಮತ್ತೆ ಸೇಲ್ಸ್ ಕಾನ್ಸ್ಟೇಬಲ್ ತಿರ್ಗ ಹಾರರ್ ಸ್ಟೋರಿನ ಶುರು ಮಾಡಬೇಡ ಆಲ್ರೆಡಿ ಅಪ್ಸೆಟ್ ಆಗಿದ್ದೀನಿ ಸಾರಿ ಸರಿ ಓಕೆ ಚಿಲ್ ಸರಿನಾ ಬಾ ವಾವ್ ನಾಟ್ ಅಗೇನ್ ಇದು ವಾವ್ ಸೂಪರ್ ಆಗಿದೆ ಲವ್ಲಿ ಒಳ್ಳೆ ಮಣಿ ರತ್ನ ಮೂವಿ ನೋಡಿದಾಗ ಆಗ್ತಿದೆ ಅಶೋಕ್ ಈ ಬೆಡ್ರೂಮ್ ನೋಡಿದ್ರೆ ಏನು ಅನಿಸ್ತಿದೆ ಯಶಿ ನನ್ಗಿರೋ ಹ್ಞೂ ಡ್ರೀಮಲ್ಲಿ ನಡೆದಿರೋದನ್ನೆಲ್ಲ ಹೇಳಿ ಹೇಳಿ ಟೈಮ್ ವೇಸ್ಟ್ ನೀನು ಬ್ರದರ್ ಆಗೇ ಇರ್ಬೋದು ಯಾಶಿ ಪ್ಲೀಸ್ ಬ್ರದರ್ ಅಂತೆಲ್ಲ ಕರಿಬೇಡ ಒಂಥರ ಅವಾಗಿಂದ ಇದನ್ನ ನೋಡ್ದೆ ಅದನ್ನ ನೋಡ್ದೆ ಅನ್ಕೊಂಡು ಹಾ ಒಂದ್ಸಲ ನನ್ನ ಕಣ್ಣು ನೋಡಿದ್ಯಾ ನನ್ನ ಲಿಪ್ಸ್ ಹೆಣ್ಮಕ್ಳಿ ನನ್ನ ಸ್ಟ್ರಕ್ಚರ್ ನೋಡಿದ್ರೆ ಫೀಲ್ ಮಾಡ್ಕೋತಾರೆ ನೀನ್ ನೋಡಿದ್ರೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ ನಿನ್ ಜೊತೆ ಡೇಟಿಂಗ್ ಬರೋ ಬದಲು ನಮ್ಮನೇನಲ್ಲಿ ಡೋರಾ ನೋಡ್ಬೋದಾಗಿತ್ತು ಯಶಿ ನೀನ್ ಈ ತರ ಎಲ್ಲ ಮಾತಾಡ್ತೀಯಾ ಇದಕ್ಕೂ ಮೇಲೆ ಮಾತಾಡ್ತೀನಿ ಟ್ಯೂಬ್ಲೈಟ್ ಕೂಡ ನನ್ನ ನೋಡಿ ಕಣ್ಣು ಹೊಡಿತಾ ಇದೆ ನೀನ್ ನೋಡಿದ್ರೆ ಒಂದ್ ಕಿಸ್ ಕೂಡ ಕೊಡ್ತಾ ಇಲ್ಲ ಇನ್ಮೇಲೆ ನಿನ್ನ ನಂಬಿದ್ರು ವೇಸ್ಟ್ ನಾನೇ ನೋಡ್ಕೋತೀನಿ